ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಲೆವೆನ್ ಮುಗಿದು ಐದಾರು ತಿಂಗಳಾಯ್ತು. ಸೀಸನ್ ಹನ್ನೊಂದರ ಸ್ಪರ್ಧಿಗಳ ಕ್ರೇಜೇ ಇನ್ನೂ ಕಮ್ಮಿಯಾಗಿಲ್ಲ. ಆದ್ರೆ ಅಷ್ಟರಾಗಲಲ್ಲೇ ಸೀಸನ್ ಹನ್ನೆರಡರ ಕ್ರೇಜ್ ಶುರುವಾಗಿದೆ. ಈಗಾಗಲೇ ಸೀಸನ್ ಹನ್ನೆರಡು ಶುರು ಮಾಡುವುದಕ್ಕೆ ತೆರೆಮರೆಯಲ್ಲಿ ಎಲ್ಲಾ ರೀತಿಯ ಕೆಲಸ ನಡೀತಾ ಇದೆ. ಬಹುತೇಕ ಸ್ಪರ್ಧಿಗಳು ಆಯ್ಕೆಯಾಗಿದ್ದು, ಈ ಬಾರಿ ನೀವು ಊಹಿಸದಂತ ಸ್ಪರ್ಧಿಗಳನ್ನ ಕರೆತರುವುದಕ್ಕೆ ಬಿಗ್ ಬಾಸ್ ರೆಡಿಯಾಗಿದೆ. ಹೀಗಾಗಿಯೇ ದೊಡ್ಡ ಮೊತ್ತದ ಸಂಭಾವನೆ ಕೊಟ್ಟು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಗಾಳ ಹಾಕ್ತಾ ಇದ್ದಾರೆ. ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದಂತೆ ಈ ಬಾರಿಯ ಬಿಗ್ ಬಾಸ್ ನೂರು ದಿನದ ಆಟವಲ್ಲ, ಇನ್ನೂರು ದಿನದ ಆಟ. ಹೀಗಾಗಿ ಸ್ಪರ್ಧಿಗಳ ಸಂಖ್ಯೆ ಕೂಡ ಡಬಲ್ ಆಗಿರುತ್ತೆ. ಇದೇ ಕಾರಣಕ್ಕೆ ಸ್ಪರ್ಧಿಗಳನ್ನ ಆಯ್ಕೆ ಮಾಡೋದು ಬಿಗ್ ಬಾಸ್ಗೆ ದೊಡ್ಡ ಸವಾಲಾಗಿದೆ. ಯಾವ ಸ್ಪರ್ಧಿಗಳನ್ನ ತಂದ್ರೆ ಬಿಗ್ ಬಾಸ್ಗೆ ಲಾಭ ಆಗುತ್ತೆ, ಯಾವ ಸ್ಪರ್ಧಿ ಟಿ ಆರ್ ಪಿ ಹೆಚ್ಚಿಸ್ತಾರೆ ಅನ್ನೋದನ್ನೆಲ್ಲ ನೋಡ್ಕೊಂಡು ಸ್ಪರ್ಧಿಗಳ ಆಯ್ಕೆ ಮಾಡಬೇಕು. ಇಲ್ಲದಿದ್ರೆ ಬಿಗ್ ಬಾಸ್ಗೆ ಆಯ್ಕೆ ಮಾಡಿದ್ದು ವೇಸ್ಟ್ ಅನ್ನುವಂತಾಗುತ್ತೆ. ಪ್ರತಿ ವರ್ಷ ಹದಿನೈದರಿಂದ ಹದಿನಾರು ಸ್ಪರ್ಧಿಗಳನ್ನ ಆಯ್ಕೆ ಮಾಡ್ತಿದ್ರು. ಈ ಬಾರಿ ಇದರ ಡಬಲ್ ಸ್ಪರ್ಧಿಗಳನ್ನ ಆಯ್ಕೆ ಮಾಡಬೇಕು. ಇನ್ನೂರು ದಿನದ ಬಿಗ್ ಬಾಸ್ ಅನ್ನೋ ಕಾರಣಕ್ಕೆ ಈ ಬಾರಿ ಬೇಗ ಸಹ ಶುರುವಾಗ್ತಾ ಇದೆ. ಹೀಗಾಗಿಯೇ ಬಿಗ್ ಬಾಸ್ ಸ್ಪರ್ಧಿಗಳ ಆಯ್ಕೆ ಜೋರಾಗಿದೆ. ಈಗಾಗಲೇ ಒಂದಿಷ್ಟು ಸ್ಪರ್ಧಿಗಳ ಆಯ್ಕೆಯೂ ಆಗಿದೆ ಎನ್ನಲಾಗ್ತಾ ಇದೆ. ಇನ್ನು ಕೆಲವರಿಗೆ ಆಫರ್ಗಳು ಹೋಗಿದ್ದು ಸಂಭಾವನೆಯ ಮಾತುಕತೆ ನಡೀತಾ ಇದೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ಬಾರಿ ಯಾರೆಲ್ಲ ಇರ್ತಾರೆ ಅನ್ನೋದ್ರ ಲಿಸ್ಟ್ ಈಗಾಗ್ಲೇ ಲೀಕ್ ಆಗಿದೆ ಅನ್ನೋ ಸುದ್ದಿ ಇದೆ. ಹಾಗಾದ್ರೆ ಈ ಬಾರಿ ಯಾರೆಲ್ಲ ಸ್ಪರ್ಧಿಗಳಿರ್ತಾರೆ, ಮಾದಕ ನಟಿಗೆ ಗಾಳ ಹಾಕಿರೋದ್ ಯಾಕೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಬಾರಿ ಬಿಗ್ ಬಾಸ್ ಶುರು ಮಾಡೋದಿಕ್ಕೂ ಮೊದಲು ಒಂದು ಲಿಸ್ಟ್ ರೆಡಿ ಮಾಡ್ತಾರೆ. ಸುಮಾರು ಹದಿನೈದು ಸ್ಪರ್ಧಿಗಳು ಬೇಕು ಅಂತಿದ್ರೆ ಇಪ್ಪತ್ತರಿಂದ ಮೂವತ್ತು ಸ್ಪರ್ಧಿಗಳ ಲಿಸ್ಟ್ ರೆಡಿ ಇರುತ್ತೆ. ಈ ಲಿಸ್ಟ್ ನಲ್ಲಿ ಟಾಪ್ ಹದಿನೈದು ಸ್ಪರ್ಧಿಗಳು ಮೇಲಿರ್ತಾರೆ. ಇವರನ್ನ ಈ ಸೀಸನ್ಗೆ ಕರ್ಕೊಂಡ್ ಬರಬೇಕು ಅನ್ನೋದು ಬಿಗ್ ಬಾಸ್ ಟೀಮ್ ನ ಪ್ರಮುಖ ಆದ್ಯತೆಯಾಗಿರುತ್ತೆ. ಯಾಕಂದ್ರೆ ಈ ಸ್ಪರ್ಧಿಗಳು ಬಂದ್ರೆ ಟಿ ಆರ್ ಪಿಗೆ ಲಾಭ ಆಗುತ್ತೆ, ಬಿಗ್ ಬಾಸ್ ಕಾರ್ಯಕ್ರಮದ ಕಿಕ್ ಸಹ ಜಾಸ್ತಿ ಆಗಿರುತ್ತೆ ಅನ್ನೋದು. ಹೀಗಾಗಿ ಮೊದಲ ಹದಿನೈದು ಸ್ಪರ್ಧಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ಮನವೊಲಿಸೋ ಕೆಲಸ ಆಗುತ್ತೆ. ಆದ್ರೆ ಕೆಲವರು ಟೈಮ್ ಇಲ್ಲ ಅನ್ನೋ ಕಾರಣಕ್ಕೂ ಅಥವಾ ಸಂಭಾವನೆಯಲ್ಲಿ ಹೊಂದಾಣಿಕೆ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೂ ರಿಜೆಕ್ಟ್ ಮಾಡ್ತಾರೆ. ಈ ಟೈಮ್ ನಲ್ಲಿ ಹದಿನೈದರ ನಂತರದಲ್ಲಿರೋರನ್ನ ಸಂಪರ್ಕಿಸೋದಕ್ಕೆ ಶುರು ಮಾಡ್ತಾರೆ. ಹೀಗಾಗಿ ಈ ಬಾರಿ ಕೂಡ ದೊಡ್ಡ ಲಿಸ್ಟ್ ಅನ್ನೇ ಮಾಡ್ಕೊಂಡಿದ್ದಾರೆ. ಅದರ ಲಿಸ್ಟ್ ಲೀಕ್ ಆಗಿದೆ ಅನ್ನೋ ಗುಸುಗುಸು ಶುರುವಾಗಿದೆ. ಈಗಾಗ್ಲೇ ಬಿಗ್ ಬಾಸ್ ಟೀಮ್ ಸ್ಪರ್ಧಿಗಳ ಆಯ್ಕೆ ಸರ್ಕಸ್ ಶುರು ಮಾಡಿದೆ. ಅದರಲ್ಲಿ ಪ್ರಮುಖವಾಗಿ ಜ್ಯೋತಿ ರೈಗೆ ಕನ್ನಡ ಬಿಗ್ ಬಾಸ್ ಟೀಮ್ ಗಾಳ ಹಾಕಿದೆ ಅನ್ನೋ ಸುದ್ದಿ ಹಬ್ಬಿದೆ. ಕಳೆದ ಸೀಸನ್ ನಲ್ಲೇ ಜ್ಯೋತಿ ರೈ ಅವರನ್ನ ಬಿಗ್ ಬಾಸ್ಗೆ ಕರ್ಕೊಂಡ್ ಬರ್ತಾರೆ ಅನ್ನೋ ಸುದ್ದಿ ಇತ್ತು. ಬಿಗ್ ಬಾಸ್ ಸೀಸನ್ ಹನ್ನೊಂದು ಶುರುವಾಗೋ ಕೊನೆ ಕ್ಷಣದವರೆಗೂ ಜ್ಯೋತಿ ರೈ ಇದಾರೆ ಅಂತಾನೆ ಆಗಿತ್ತು. ಆದ್ರೆ ಆಮೇಲೆ ನಟಿ ಜ್ಯೋತಿ ರೈ ಅವರೇ, ನಾನು ಕನ್ನಡ ಬಿಗ್ ಬಾಸ್ ನಲ್ಲಿ ಭಾಗವಹಿಸ್ತಿಲ್ಲ, ನಿಮ್ಮೆಲ್ಲರ ಪ್ರೀತಿಗೆ ಧನ್ಯವಾದ ಅಂದಿದ್ರು. ಆತ್ಮೀಯರೇ, ನಟಿ ಜ್ಯೋತಿ ರೈ ಅವರನ್ನ ಬಿಗ್ ಬಾಸ್ಗೆ ಕರ್ಕೊಂಡ್ ಬರೋದ್ರಿಂದ ಟಿಆರ್ಪಿಗೆ ನಿಜಕ್ಕೂ ಪ್ಲಸ್ ಪಾಯಿಂಟ್. ಯಾಕಂದ್ರೆ ಜ್ಯೋತಿ ರೈ ಈಗೀಗ ಒಂಥರ ಹಾಟ್ ಬಾಂಬ್ ಆಗೋಗಿದ್ದಾರೆ. ಜಸ್ಟ್ ಐದಾರು ವರ್ಷದ ಹಿಂದಿನ ಜ್ಯೋತಿ ರೈಗೂ ಈಗಿನ ಜ್ಯೋತಿ ರೈಗೂ ತುಂಬಾ ವ್ಯತ್ಯಾಸ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಬೆಂಕಿ ಹಚ್ತಿದ್ದಾರೆ. ಇವರ ಒಂದೊಂದು ವಿಡಿಯೋ ಫೋಟೋಗಳು ಲಕ್ಷ ಲಕ್ಷ ವ್ಯೂಸ್ ಆಗ್ತಾ ಇದೆ. ಜನರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ತಮ್ಮ ಬದುಕಲ್ಲಿ ಬಿಂದಾಸ್ ಆಗಿದ್ದಾರೆ. ಗಂಡನಿಂದಲೂ ಡಿವೋರ್ಸ್ ಪಡೆದಿರೋ ಜ್ಯೋತಿ ರೈ ಆಂಧ್ರದ ನಿರ್ದೇಶಕರೊಬ್ಬರನ್ನ ಮದುವೆಯಾಗಿದ್ದಾರೆ. ಹೀಗೆ ಜ್ಯೋತಿ ರೈ ವಿಷಯದಲ್ಲಿ ಒಂದಿಷ್ಟು ಕಾಂಟ್ರವರ್ಸಿ ಇದೆ. ಇದೇ ಕಾರಣಕ್ಕೆ ಜ್ಯೋತಿ ರೈ ಕರೆ ತಂದ್ರೆ ಬಿಗ್ ಬಾಸ್ ವರ್ಕೌಟ್ ಆಗುತ್ತೆ ಅನ್ನೋದು ಬಿಗ್ ಬಾಸ್ ಟೀಮ್ಗೂ ಗೊತ್ತಿದೆ. ಇದೇ ಕಾರಣಕ್ಕೆ ದೊಡ್ಡ ಮೊತ್ತ ಕೊಟ್ಟು ಬಿಗ್ ಬಾಸ್ಗೆ ಕರೆಸೋ ಪ್ಲಾನ್ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಬಾರಿ ರಾಜಕಾರಣಿಯೊಬ್ಬರನ್ನ ಬಿಗ್ ಬಾಸ್ಗೆ ಕರೆಸೋ ಪ್ಲಾನ್ ನಡೀತಾ ಇದೆ ಅನ್ನೋ ಮಾತುಗಳು ಸಹ ಇದೆ. ಕಳೆದ ಸೀಸನ್ ಅಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಅವರನ್ನ ಕರೆಸಲಾಗಿತ್ತು. ಜಸ್ಟ್ ಎರಡ್ ಮೂರು ದಿನ ಇದ್ರು ಮಾತ್ರ. ಇದ್ದಿದ್ದು ಎರಡ್ ಮೂರು ದಿನ ಆದ್ರೂ ಫುಲ್ ಹವಾ ಎಬ್ಬಿಸಿದ್ರು. ಆದ್ರೆ ಸಿಟ್ಟಿಂಗ್ ಶಾಸಕರಾಗಿರೋದ್ರಿಂದ ವಿರೋಧಗಳು ವ್ಯಕ್ತವಾದ್ವು. ಹೀಗಾಗಿ ಒಂದೆರಡು ದಿನಕ್ಕೆ ವಾಪಸ್ ಹೋದ್ರು. ಆದ್ರೆ ಈ ಬಾರಿ ಬಿಗ್ ಬಾಸ್ ಬೇರೆಯದ್ದೇ ಪ್ಲಾನ್ ಮಾಡಿದೆ. ಮಾಜಿ ಶಾಸಕರು, ಮಾಜಿ ಸಂಸದರು, ರಾಜಕೀಯದಲ್ಲಿ ಕಾಂಟ್ರವರ್ಸಿ ಕಿಂಗ್ ಅನ್ಸ್ಕೊಂಡವರನ್ನ ಕರೆಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದಾರಂತೆ. ಆತ್ಮೀಯರೇ, ಇವರೆಲ್ಲರ ಜೊತೆಗೆ ಲವ್ ಬರ್ಡ್ಗಳು ಇಲ್ಲ ಅಂದ್ರೆ ಬಿಗ್ ಬಾಸ್ಗೆ ಮಜಾನೇ ಇರಲ್ಲ. ಪ್ರತಿ ಸೀಸನ್ ನಲ್ಲೂ ಎರಡ್ ಮೂರು ಲವ್ ಸ್ಟೋರಿ ಇದ್ದೇ ಇರುತ್ತೆ. ಇದೇ ರೀತಿ ಈ ಬಾರಿಯೂ ಯುವ ಮನಸ್ಸುಗಳ ಕಲರವ ಜೋರಾಗಲಿದೆ. ಸದ್ಯದ ಮಾಹಿತಿ ಪ್ರಕಾರ ವರ್ಷ ಕಾವೇರಿ ಹಾಗೂ ವರುಣ್ಗೆ ಬಿಗ್ ಬಾಸ್ ಕರೆ ಹೋಗಿದೆ. ಮಾತುಕತೆ ಸಹ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇವರಿಬ್ಬರನ್ನ ಕಳೆದ ಸೀಸನ್ ನಲ್ಲೇ ಕರೆಸ್ತಾರೆ ಅನ್ನೋ ಮಾತಿತ್ತು. ಆದ್ರೆ ಅದ್ಯಾವ ಕಾರಣಕ್ಕೆ ಕೊನೆ ಘಳಿಗೆಯಲ್ಲಿ ಡ್ರಾಪ್ ಆಯ್ತೋ ಗೊತ್ತಿಲ್ಲ. ಆದ್ರೆ ಈ ಬಾರಿ ಈ ಜೋಡಿ ಬಿಗ್ ಬಾಸ್ಗೆ ಕಾಲಿಡಲಿದೆ ಅನ್ನೋ ಮಾತಿದೆ. ಯಾಕಂದ್ರೆ ವರುಣ್ ಮತ್ತು ವರ್ಷ ಸೋಷಿಯಲ್ ಮೀಡಿಯಾದಲ್ಲಿ ಧೂಳೆಬ್ಬಿಸಿದ ಜೋಡಿ. ಆಮೇಲೆ ಯಾವುದೋ ಇನ್ನೊಬ್ಬ ಹುಡುಗಿ ವಿಷಯಕ್ಕೆ ಬ್ರೇಕಪ್ ಮಾಡ್ಕೊಂಡ್ರು. ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಯ್ತು. ಹೀಗಾಗಿ ಇವರಿಬ್ಬರನ್ನ ಬಿಗ್ ಬಾಸ್ಗೆ ಕರೆಸಿದ್ರೆ ವರ್ಕೌಟ್ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಅದ್ರಲ್ಲೂ ಇವರಿಬ್ಬರ ಬಗ್ಗೆ ಇಂದಿನ ಯುವಕರಿಗೆ ಗೊತ್ತೇ ಇದೆ. ಗೊತ್ತಿರೋ ಮುಖ ಬೇರೆ. ಇವರ ಜೊತೆಗೆ ರೀಲ್ಸ್ ರಾಣಿ ಭೂಮಿಕಾ ಬಸವರಾಜ್ಗೂ ಕರೆ ಹೋಗಿದೆ ಎನ್ನಲಾಗ್ತಾ ಇದೆ. ಆದ್ರೆ ಬಿಗ್ ಬಾಸ್ಗೆ ತಲೆನೋವಾಗಿರೋದೇ ಸುದೀಪ್ ಹಾಕಿರೋ ಕಂಡೀಷನ್. ಕಾಂಟ್ರವರ್ಸಿ ಕಿಂಗ್ಗಳನ್ನೇ ಜಾಸ್ತಿ ಆಯ್ಕೆ ಮಾಡುವಂತಿಲ್ಲ. ಬಿಗ್ ಬಾಸ್ ಬಗ್ಗೆ ಕೆಟ್ಟದಾಗಿ ಮಾತನಾಡುವವರಿಗೆ ಮಣೆ ಹಾಕುವಂತಿಲ್ಲ. ಬಿಗ್ ಬಾಸ್ ಅನ್ನೋದು ಇಡೀ ಕುಟುಂಬ ಕೂತ್ಕೊಂಡು ನೋಡುವಂತ ಶೋ. ಹೀಗಾಗಿ ಮಾತಿನ ಹಿಡಿತ ಇರುವವರನ್ನ ಆಯ್ಕೆ ಮಾಡಬೇಕು ಅಂತ ಸುದೀಪ್ ಕಂಡೀಷನ್ ಹಾಕಿದ್ದಾರೆ ಎನ್ನಲಾಗ್ತಾ ಇದೆ. ಹೀಗಾಗಿ ಸ್ಪರ್ಧಿಗಳ ಆಯ್ಕೆ ವಿಷಯದಲ್ಲಿ ಬಿಗ್ ಬಾಸ್ ಟೀಮ್ ಅಳೆದು ತೂಗಿ ಆಯ್ಕೆ ಮಾಡ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.